ಭಾರತ ಭಾರತ ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ಹುಟ್ಟುಹಬ್ಬದ ಪ್ರಯುಕ್ತ ಕಳೆದ ಸೆಪ್ಟೆಂಬರ್ ಹದಿನೇಳನೇ ತಾರೀಕಿಂದ ಅಕ್ಟೋಬರ್ ಎರಡು ಗಾಂಧಿ ಜಯಂತಿಯವರೆಗೆ ಸ್ವಚ್ಛ ಭಾರತ್, ಆರೋಗ್ಯ ಭಾರತ್, ರಕ್ತದಾನ ಶಿಬಿರಗಳು, ಸೇವಾ ಕಾರ್ಯಗಳನ್ನು ಮಾಡಿಕೊಂಡು ಇವತ್ತು ನಿನ್ನೆ ಕೂಡ ನಮ್ಮ ಶಿರಾ ತಾಲೂಕಿನ ಎಲ್ಲ ಬೂತ್ಗಳಲ್ಲೂ ಕೂಡ, ಎಲ್ಲ ಗ್ರಾಮಗಳಲ್ಲೂ ಕೂಡ ದೀನ್ ದಯಾಳ್ ಉಪಾಧ್ಯಾಯರ ಹುಟ್ಟುಹಬ್ಬದ ಪ್ರಯುಕ್ತ ಕೂಡ ಸಸಿ ನೆಡುವ ಕಾರ್ಯಕ್ರಮ ಆಗಿದೆ. ಅದರ ಜೊತೆಯಲ್ಲಿ ಇವತ್ತು ಇವತ್ತೇನು ನಮ್ಮ ಯುವ ಪೀಳಿಗೆ ಇದೆ, ಕೆಲವು ದುಷ್ಕರ್ಮಿಗಳು ಆ ಯುವ ಪೀಳಿಗೆಯನ್ನು ಗಾಂಜಾ, ಅಫೀಮು, ಮಾದಕ ದ್ರವ್ಯಗಳಿಗೆ ದಾಸರನ್ನಾಗಿ ಮಾಡಿ ಒಂದು ಆರೋಗ್ಯ ಸಮಾಜವನ್ನು, ಸಮಾಜದ ಆರೋಗ್ಯವನ್ನು ಕೆಡಿಸುವಂಥ ಪ್ರಯತ್ನ ಮಾಡ್ತಿರ್ತಕ್ಕಂಥ ಸಂದರ್ಭದಲ್ಲಿ ನಮೋ ಮ್ಯಾರಥಾನ್, ನಮೋ ವಾಕಥಾನ್ ಮುಖಾಂತರ ಇವತ್ತು ಆರೋಗ್ಯದ ಪ್ರಾಮುಖ್ಯತೆ, ಆರೋಗ್ಯವನ್ನು ನಯಾ ಪೈಸೆ ಖರ್ಚಿಲ್ಲದೆ ಯಾವ ರೀತಿ ಪ್ರತಿದಿನ ಐದಾರು ಕಿಲೋಮೀಟ್ರು ವಾಕಿಂಗ್ ಅಥವಾ ರನ್ನಿಂಗ್ ಮಾಡೋದ್ರ ಮುಖಾಂತರ ನಾವು ಸದೃಢ ದೇಹವನ್ನು, ಸ್ವಾಮಿ ವಿವೇಕಾನಂದರು ಹೇಳಿದಾಗೆ sound mind in a sound body, ಯಾವ ಮನುಷ್ಯನ ದೇಹದ ಆರೋಗ್ಯ ಚೆನ್ನಾಗಿರುತ್ತೋ ಅವನ ಮನಸ್ಸು ಕೂಡ ಚೆನ್ನಾಗಿರುತ್ತೆ. ಆ ಒಂದು ದಿಶೆಯಲ್ಲಿ ಇವತ್ತು ಶಿರಾ ನಗರದಾದ್ಯಂತ ಒಂದು ಮ್ಯಾರಥಾನ್ ಮುಖಾಂತರ ಜನರಿಗೆ ಒಂದು ಮನವರಿಕೆ ಮಾಡುವಂಥ ಕೆಲಸವನ್ನು ಮಾಡಿದ್ದೇವೆ. ಇದಕ್ಕೆ ಸಹಕರಿಸಿದಂಥ ನಮ್ಮ ನಗರ ಮಂಡಲದ ಅಧ್ಯಕ್ಷ ಈರಣ್ಣ ಪಟೇಲ್, ಗ್ರಾಮಾಂತರ ಗಿರಿಧರ ಗ್ರಾಮಾಂತರ ಅಧ್ಯಕ್ಷ ಈರಣ್ಣ ಪಟೇಲ್ ಚಿಕ್ಕಣ್ಣ ಅವರು, ಹಾಗೆ ನಮ್ಮ ಮಹಿಳಾ ಮೋರ್ಚಾ ಅಧ್ಯಕ್ಷರು ಜಿಲ್ಲೆ ಶ್ರೀಮತಿ ಉಮಾ ವಿಜಯರಾಜ್ ಅವರು, ನಿಕಟಪೂರ್ವ ಅಧ್ಯಕ್ಷರು ಚಿಕ್ಕಣ್ಣ ಅವರು, ಹಾಗೆ ನಮ್ಮ ಮೂರ್ತಿ ಮಾಸ್ಟ್ರು ಭಾಸ್ಕರ್, ಹಾಗೆ ಪ್ರಧಾನ ಕಾರ್ಯದರ್ಶಿ ಎಂಜಲಗೆರೆ ಮೂರ್ತಿ, ಹಾಗೆ ಕೃಷ್ಣಮೂರ್ತಿ, ನಮ್ಮ ಶಿವು ನಗ ಶಿವು ಸ್ನೇಹಪ್ರಿಯ ನಮ್ಮ ನಗರದ ಯೂತ್ ಅಸೋಸಿಯೇಷನ್ ಅವರು, ಹಾಗೆ ನಮ್ಮ ಪ್ರತಾಪ್ ಒ ಬಿ ಸಿ ಮೋರ್ಚಾ ಅಧ್ಯಕ್ಷರು, ಹಾಗೆ ನಮ್ಮ ಹರೀಶ್ ಯುವ ಮೋರ್ಚಾ ಅಧ್ಯಕ್ಷರು, ರಂಗನಾಥ್ ಕೂಡ ಯುವ ಮೋರ್ಚಾ, ನಟರಾಜು ನಮ್ಮ ಮುಖಂಡರು, ವಸಂತಣ್ಣ ಬಂದಿದ್ದಾರೆ ಹಿರಿಯ ಮುಖಂಡರು, ನಮ್ಮ ಬರಗೂರು ಶಿವಕುಮಾರ್ ಇದ್ದಾರೆ ಹಿರಿಯ ಮುಖಂಡರು, ಲೋಕೇಶ್ ಇದ್ದಾರೆ, ಸುರೇಶ್ ಅಣ್ಣ ಇದ್ದಾರೆ, ಶ್ರೀನಿವಾಸ್ ಗುಪ್ತಾ, ಇನ್ಯಾರ್ಯಾರು ಇದ್ದೀರಿ, ಎಲ್ಲರೂ ಕೂಡ ದೊಡ್ಡ ಸಂಖ್ಯೆಯಲ್ಲಿ ನಮ್ಮ ರಾಮು ಎಲ್ಲರೂ ಕೂಡ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಇವತ್ತು ಯುವಕರನ್ನ ಸೇರಿಸಿ ಸುಮಾರು ಒಂದು ಐನೂರಕ್ಕೂ ಹೆಚ್ಚು ಜನ ಯುವಕರು ಈ ಮ್ಯಾರಥಾನ್ನಲ್ಲಿ ಭಾಗವಹಿಸಿದ್ದಾರೆ. ಹಾಗೆ ಸರ್ಕಾರಿ ಕಾಲೇಜಿನಿಂದ ಕೂಡ ಕೆಲವು ವಿದ್ಯಾರ್ಥಿಗಳು ಬಂದಿದ್ದಾರೆ. ಅವರೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಅರ್ಪಿಸ್ತಾ, ಇದೊಂದು ಸಾಂಕೇತಿಕವಾದದ್ದು. ಮುಂದಿನ ದಿನಗಳಲ್ಲಿ ಇದರ ಮಹತ್ವ ದಿನಕ್ಕೆ ಡಾಕ್ಟರ್ ಹೇಳ್ತಾರೆ, ಒಂದು ನಲವತ್ತು ವರ್ಷದ ಮೇಲಿರೋರಿಗೆ ಅರ್ಧ ಗಂಟೆ ವಾಕಿಂಗ್ ಸಾಕಾಗುತ್ತೆ, ಅವರು ಜೀವನ ಚೆನ್ನಾಗಿರಬೇಕು, ಒಂದು ವರ್ಷ ಒಂದು ಹತ್ತು ವರ್ಷ ಆಯುಷ್ ಜಾಸ್ತಿ ಮಾಡ್ಕೋಬೇಕು ಅಂದರೆ. ಒಂದು ಮೂವತ್ತು ಮೂವತ್ತ ಮೂವತ್ತರಿಂದ ನಲವತ್ತರವರೆಗೆ ಯುವಕರು ದಿನ ಬೆಳಗ್ಗೆ ಒಂದು ಗಂಟೆ, ಸಂಜೆ ಒಂದು ಗಂಟೆ ವಾಕಿಂಗ್, ರನ್ನಿಂಗ್ ರೇಸ್ ಮಾಡಿದ್ರೆ ಅವರು ಕೂಡ ಒಂದು ನೂರು ವರ್ಷ ಬದುಕುವಂಥ ಅವಕಾಶ ಜಾಸ್ತಿ ಇರುತ್ತೆ. ಆ ಕಾರಣಕ್ಕಾಗಿ ನಾವೊಂದು ಆರೋಗ್ಯಯುತವಾದ ಭಾರತವನ್ನು ಕಾಣೋಣ ಅನ್ನೋ ಕನಸನ್ನು, ನರೇಂದ್ರ ಮೋದಿಜಿಯವರ ಕನಸನ್ನು ನೆನ್ಸು ಮಾಡೋಣ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸೋದಕ್ಕೆ ಧನ್ಯವಾದಗಳನ್ನು, ಅಭಿನಂದನೆಗಳನ್ನು ಅರ್ಪಿಸ್ತಿದ್ದೆ.
ನಿಮ್ಮ ಬಹುತೇಕ ಆರೋಗ್ಯ ಸಮಸ್ಯೆಗೆ ಗ್ಯಾಸ್ಟ್ರಿಕ್ಕೇ ಕಾರಣ. ಗ್ಯಾಸ್ಟ್ರಿಕ್ನಿಂದ ಮುಕ್ತಿ ಹೊಂದಿದ್ರೆ ನೀವು ಆರೋಗ್ಯವಾಗಿರ್ತೀರ. ಪ್ರತಿದಿನ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಸೇವಿಸಿ, ಇದು ಗ್ಯಾಸ್ಟ್ರಿಕ್ಕಿಗೆ ಉತ್ತಮ ಆಹಾರ.
ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಎಲ್ಲಾ ಮೆಡಿಕಲ್ ಶಾಪ್ಗಳು ಹಾಗೂ ದಿನಸಿ ಅಂಗಡಿಗಳಲ್ಲಿ ಲಭ್ಯ.